ಹಾಯ್, ನಮಸ್ಕಾರ ಎಲ್ಲರಿಗೂ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನ್ರಿ, ಒಂದೇ ಒಂದು ಒಬ್ಬಟ್ಟು ತಿನ್ನೋಕ್ಕೆ ಇಡೀ ಒಂದು 15 ದಿವಸ ಬರೀ ಕೆಲಸ ಅಂದರೆ ಕೆಲಸ. ಹಬ್ಬ ಆಗಲಿ ಏನಾದ್ರು ಒಂದು ಕೆಲಸ ಮಾಡಬೇಕು, ಅದು ಹಬ್ಬ ಆಗಲಿ ಏನಾದ್ರು ಒಂದು ತಗೋಬೇಕು, ಹಬ್ಬ ಆಗಲಿ ಹಬ್ಬ ಆಗಲಿ ಹಬ್ಬ ಆಗಲಿ ಹಬ್ಬ ಆಗಲಿ. ಒಂದು ಒಬ್ಬಟ್ಟು ತಿನ್ನೋಕ್ಕೋಸ್ಕರ ಇಷ್ಟೊಂದೆಲ್ಲ ಕಷ್ಟಪಟ್ಕೊಂಡು ನಾವಂತೂ ಇಡೀ ರಾತ್ರಿ ಎಲ್ಲ ಕೆಲಸ ಮಾಡಬೇಕು ಕೆಲಸ ಮಾಡಬೇಕು ಅಂತ ಎಲ್ಲಿ ಮನಸ್ಸಿರಲ್ಲ. ಎಲ್ಲರೂ ಹೋದ್ರೂ ಮನಸ್ಸೆಲ್ಲ ಮನೆ ಕಡೆನೇ ಎಳೀತಾ ಇರುತ್ತೆ. ಸೊ ನೋಡ್ತಾ ಇರ್ಬೋದು, ರಾತ್ರಿನೇ ಎಲ್ಲ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಆಗಿತ್ತು. ನಾನು 2 ಅವರ್ ಆಗಿತ್ತು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಆಚೆಗೆ ಬರೋ ಅಷ್ಟೊತ್ತಿಗೆ ಸಾಕಾಗೋಯಿತು. ಇದು 9 ಗಂಟೆ ರಾತ್ರಿ ಆಗಿತ್ತು. ಅಷ್ಟೊತ್ತಿಗೆ ಮುಂಚೆ ನಾನು ಕಿಚನೆಲ್ಲ ಕ್ಲೀನ್ ಮಾಡಿ ಊಟ ಎಲ್ಲ ಬೇಗನೆ ಮಾಡಿಬಿಟ್ಟಿದ್ವಿ. 7:30ಗೆಲ್ಲ, ನಾನು ಹಬ್ಬ ಇದ್ದವಾಗೆಲ್ಲ 7:30ಗೆಲ್ಲ ಊಟ ಮುಗಿಸ್ಕೊಂಬಿಟ್ಟು ಆರಾಮಾಗಿ ಶಿಸ್ತಾಗಿ ಕಿಚನೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊಂಡು ಇಕ್ಕೊಂಬಿಡ್ತೀನಿ. ಆಮೇಲೆ ನೋಡ್ತಾ ಇರ್ಬೋದು, ಮೇಲ್ಗಡೆಯಿಂದ ಪೂರ್ತಿಯಾಗಿ ನೀರು ಹಾಕಿ ತೊಳೆದು ಡೈಲಿ ಹೀಗೆ ಮಾಡ್ತೀವಿ. ಬಟ್ ಏನಪ್ಪ ಅಂತ ಅಂದರೆ ಪೂರ್ತಿ ಮೇಲ್ಗಡೆಯಿಂದಲೂ ತೊಳಿಬೇಕು, ತೊಳೆದು ಮತ್ತು ಕೆಳಗಡೆ ಎಲ್ಲ ನೀಟಾಗಿ ಕ್ಲೀನಾಗಿ ಇನ್ನೂ ತೊಳಿಬೇಕು ಎಲ್ಲ. ಇನ್ನು ಕೆಳಗಡೆನೂ ಬಾಡಿಗೆ ಮನೆಗೆ ಯಾರೂ ಬಂದಿಲ್ವಲ್ಲ, ಹಾಗಾಗಿ ಎಲ್ಲ ಕೆಳಗಡೆ ನನ್ನ ಮಗಳು ಕ್ಲೀನ್ ಮಾಡ್ಕೊತಿದ್ಲು. ಇಡೀ ರಾತ್ರಿ ಕರೆಂಟ್ ಇಲ್ಲ ಕಣ್ರೀ. ಕರೆಂಟ್ ಅವ್ರದ್ದೊಂದು ಕತೆ ಯಾವಾಗ್ಲೂ. ಹಬ್ಬ ಹುಣ್ಣಿಮೆ ಅಂದ್ರೇ ಇವ್ರದ್ದೊಂದು ರಾಜ್ಯಭಾರ ಆಗೋಗಿರುತ್ತೆ. ಸೊ ಇಷ್ಟೆಲ್ಲ ಮುಗಿಸ್ಕೊಂಡು ಮಲ್ಕೊಂಡ್ವಿ. ಮತ್ತು ಬೆಳಗ್ಗೆನೇ ನೋಡ್ತಾ ಇರ್ಬೋದು, ಬೆಳಗ್ಗೆ 5 ಗಂಟೆಗೆ ಎದ್ದು, ರಾತ್ರಿ ಅಂತೂ ನಿದ್ದೆ ಬರಲಿಲ್ಲ. ಹಬ್ಬ ಯಾವಾಗ ಎದ್ದೊಳ್ತೀನೋ ಯಾವಾಗ ಎದ್ದೊಳ್ತೀನೋ ಅಂತ ನನಗಂತೂ ಒಂದು ಇದು ನಡೀತಾ ಇರುತ್ತೆ ಮನಸ್ಸೊಳಗಡೆನಲ್ಲಿ, ಎಷ್ಟು ಬೇಗ ಮಾಡ್ತೀನಪ್ಪ ಎಷ್ಟು ಬೇಗ ಮಾಡ್ತೀನಿ ಅಂತ. ಆದ್ರೂ ಸ್ವಲ್ಪ ಲಾಸ್ಟ್ ಮೂಮೆಂಟಲ್ಲಿ ಏನಾಗುತ್ತೆ ಅಂತ ಅಂದರೆ ನಿದ್ದೆ ಬಂದುಬಿಟ್ಟಿರುತ್ತೆ. ಅದು ಹೆಂಗೋ ಗೊತ್ತಿಲ್ಲ, ಅದು ಎಲ್ಲರಿಗೂ ಅದು ಕಾಮನ್ನಾಗಿ ಅದೇ ರೀತಿ ಆಗ್ತಾ ಇರುತ್ತೆ. ಬೆಳಗ್ಗೆ ಎಲ್ಲ ಪೂಜೆಗೆ ರೆಡಿ ಮಾಡಿಕೊಂಡು ಇದನ್ನೆಲ್ಲ ರೆಡಿ ಮಾಡಬೇಕಲ್ವ, ಇಲ್ಲೆಲ್ಲ ಹೂವು ಹಾಕ್ಕೊಂಡು ಎಲ್ಲ ದೀಪಕ್ಕೆಲ್ಲ ಬತ್ತಿ ಗಿತ್ತಿ ಎಲ್ಲ ಹಾಕ್ಕೊಂಡು ಎಲ್ಲ ಮಾಡಬೇಕಲ್ವ. ಹಾಗಾಗಿ ಪೂಜೆನ ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಎಲ್ಲ ಮಕ್ಕಳು ಮಲ್ಕೊಂಡಿದ್ರು. ನಾನು ಪೂಜೆ ಮಾಡಿ ಮಕ್ಕಳನ್ನ ಎಬ್ರಿಸೋಣ ಅಂತ ಅಂದ್ಕೊಂಡು, ಇನ್ನು ಕತ್ತಲೆ ತುಂಬ ಇತ್ತಲ್ವ, ಹಾಗಾಗಿ ಯಾರನ್ನೂ ಕೂಡ ಎಬ್ರಿಸೋಕೆ ಹೋಗಲಿಲ್ಲ. ಎಬ್ರಿಸಿದ್ರೂ ಕೂಡ ಅವರು ಪಾಪ ಏನು ಮಾಡಲಿ ಏನು ಮಾಡಲಿ ಅಂತ ಕೆಲಸ ಎಲ್ಲ ಕೇಳ್ತಾ ಇರ್ತಾರೆ. ಹಾಗಾಗಿ ರಾತ್ರಿನೇ ಎಲ್ಲ ಕೆಲಸ ಆಗೋಗಿತ್ತು. ಇನ್ನೇನು ಪೂಜೆ ಮಾಡಿ ಅಡುಗೆ ಒಂದಲ್ವ ಮಾಡೋದು ಅಂತ ಅಂದ್ಬಿಟ್ಟು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು, ದವನ ಗೊತ್ತಿರಬೇಕು ನಿಮಗೆ, ದವನ ಪೂಜೆಗೆ ಈ ಯುಗಾದಿ ಹಬ್ಬಕ್ಕೆ ಇದು ಶ್ರೇಷ್ಠವಾಗಿ ಇಡ್ತಾರೆ. ದವನ ಅನ್ನೋದು ತುಂಬ ಚೆನ್ನಾಗಿರುತ್ತೆ, ಗಮ್ ಅಂತ ಅಂತ ಇರುತ್ತೆ. ನಾನು ಉಡುಪಿಯಿಂದ ಒಂದು ಶ್ರೀಕೃಷ್ಣಂದು ವಿಗ್ರಹ ತಂದಿದ್ದೆ, ಅದನ್ನು ಕೂಡ ಇವತ್ತು ಪೂಜೆ ಮಾಡಬೇಕು ಅಂತ ಪೂಜೆಗೆ ಕೂಡ ಇಟ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರ ಮನೆ ಒಳಗಡೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ನನ್ನ ಕಣ್ಣೇ ಅದಕ್ಕೆ ತಾಕ್ತಾ ಇತ್ತು ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇದನ್ನೆಲ್ಲ ನೀಟಾಗಿ ಒಂದು ಕಡೆಯಿಂದ ರೆಡಿ ಮಾಡ್ಕೊಬೇಕಲ್ವ, ಒಂದು ಕಡೆಯಿಂದ ಎಲ್ಲ ರೆಡಿ ಮಾಡಿಕೊಂಡು ತುಂಬ ಹೊತ್ತು ಹಿಡಿಯುತ್ತೆ ಪೂಜೆ ಮಾಡೋದು ಅಂತ ಅಂದರೆ, ಏನು ತಮಾಷೆ ಮಾತಲ್ಲ.
ಎಲ್ಲ ಕ್ಲೀನಿಂಗು ನಿನ್ನೆ ಎಲ್ಲ ನನ್ನ ಮಗಳು ವೈಟು ಟೈಲ್ಸ್ ಹಾಕಿರೋದ್ರಿಂದ ಮೇಲ್ಗಡೆ ಎಲ್ಲ ನೀಟಾಗಿ ಏಣಿ ಹಾಕ್ಕೊಂಡು ಹತ್ತಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು, ಸೋಪಿನ ನೀರೆಲ್ಲ ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡು, ಇದನ್ನೆಲ್ಲ ಒಂದು ಕಡೆಯಿಂದ ಪೂರ್ತಿಯಾಗಿ ಎಲ್ಲ ಕ್ಲೀನಾಗಿ ಬೆಳಗ್ಗೆ ತೊಳೆದು ಎಲ್ಲ ಮಾಡ್ಕೋಬೇಕಲ್ಲ. ಪೂಜೆ ಎಲ್ಲ ಇಷ್ಟು ನಮ್ಮ ಮನೆಯಲ್ಲಿ ತುಂಬ ಅಂದರೆ ತುಂಬಾ ಸಿಂಪಲಾಗಿ, ತುಂಬ ಓವರಾಗೆಲ್ಲ ಮಾಡ್ಕೊಳಕ್ಕೋಗಲ್ಲ. ಯಾಕೆ ಅಂತ ಅಂದರೆ ಗೊತ್ತಿರಬೇಕು, ಜಾಸ್ತಿ ಏನು ನಾನೇನು ದೇವ್ರ ಮನೆಯಲ್ಲಿ ಐಟಮ್ಸ್ ಎಲ್ಲ ಇಟ್ಕೊಂಡಿಲ್ಲ. ಜಸ್ಟ್ ಒಂದು ಕಳಸ, ಆಮೇಲೆ ದೀಪ, ಒಂದು ಕಾಮಾಕ್ಷಿ ದೀಪ ಇಟ್ಕೊಂಡಿದ್ದೀನಿ. ಹಾಗೆ ಈಗ ಕೃಷ್ಣನ ವಿಗ್ರಹ ಇಟ್ಕೊಂಡಿದ್ದೀನಿ, ಆಮೇಲೆ ಅನ್ನಪೂರ್ಣೇಶ್ವರಿ ವಿಗ್ರಹ. ಇಷ್ಟೇ, ಜಾಸ್ತಿ ಇಟ್ಕೊಂಡಿಲ್ಲ. ಆಮೇಲೆ ಒಂದು ಮಂಗಳಾರತಿದು ಇದನ್ನು ಇಟ್ಕೊಂಡಿದ್ದೀನಿ, ಹಣ್ಣಿಂದೊಂದು ತಟ್ಟೆ. ಇಷ್ಟು ಇಟ್ಕೊಂಡು ಬೆಳಗ್ಗೆನೇ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಪೂಜೆನ ಕೂಡ ಮಾಡಿದ್ದ ಆಯಿತು, ರೆಡಿ ಮಾಡಿದ್ದಾಯಿತು. ಇವಾಗ ದೀಪ ಹಚ್ಚೋ ಟೈಮ್ ಕೂಡ ಆಯ್ತು. ಇಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಆದಮೇಲೆ ಹೂವು ಎಲ್ಲ ಬಿದ್ದಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಹಾಗಾಗಿ ಎಲ್ಲ ಕೂಡ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇದಾದಮೇಲೆ ಅಡುಗೆ ಕೆಲಸ.
ಇಷ್ಟೆಲ್ಲ ಆದಮೇಲೆ ಅಡುಗೆಗೆ ಬಂದಾಯಿತು. ಮಕ್ಕಳೆಲ್ಲ ಇದ್ದರು. ಸೊ ಮಗಳು ವೀಡಿಯೋ ಮಾಡ್ತೀನಿ, ನೀವು ಅಡುಗೆ ಮಾಡ್ತಾಯಿರ್ರಿ ಅಂತ ಅಂದ್ಲು. ನಾನು ಅಡುಗೆನ ಮಾಡ್ಕೊತಾ ಇದ್ದೀನಿ. ನಿನ್ನೆ ಎಲ್ಲ ಅಷ್ಟು ಕ್ಲೀನಾಗೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿದ್ದೆ, ಆದರೂ ಕೂಡ ಎಲ್ಲ ಕೊಳೆ ಕೊಳೆ ಥರ ಕಾಣಿಸ್ತಾಯಿತ್ತು ನನಗೆ. ವೈಟು ಬೇರೆ ಹಾಕ್ಸಿರೋದ್ರಿಂದ ಸ್ವಲ್ಪ ಕೊಳೆ ಕೊಳೆ ಥರ ಆಗ್ತಾ ಇರುತ್ತೆ. ಆದರೆ ಸ್ಟವ್ ಮೇಲೆಲ್ಲ ಸಾಸಿವೆ ಎಲ್ಲ ಸಿಡಿಯುತ್ತಲ್ಲ, ಹಾಗಾಗಿ ನಾನು ಅದನ್ನು ಕ್ಲೀನ್ ಮಾಡ್ಕೊತಾನೇ ಇರ್ತೀನಿ, ಹಾಗೆ ತೊಳ್ಕೊತಾನೇ ಇರ್ತೀನಿ, ನೀಟಾಗಿ ಇರಬೇಕು ಅಂತ. ಇಷ್ಟು ಒಂದು ಕಡೆ ಒಬ್ಬಟ್ಟಿನ ಸಾರು. ನಾನು ಕುಕ್ಕರ್ ಬಳಸಲ್ಲ ಅಂತ ಸಾಮಾನ್ಯವಾಗಿ ಹೇಳ್ತಾನೆ ಇರ್ತೀನಿ. ನೋಡ್ತಾ ಇರ್ಬೋದು, ಒಬ್ಬಟ್ಟು ಸಖತ್ತಾಗಿ ಬಂದಿತ್ತು, ಸೂಪರ್ ಟೇಸ್ಟು ಕೂಡ ಚೆನ್ನಾಗಿತ್ತು. ಅದ್ರ ಜೊತೆಗೆ ಹುಳ್ಳಿಕಾಯಿ ಪಲ್ಯ, ಕಾಳುಗೊಜ್ಜು, ಹೆಸರುಬೇಳೆ, ಒಬ್ಬಟ್ಟಿನ ಸಾರು, ಚಿತ್ರಾನ್ನ, ಹಾಗೆ ಅನ್ನ, ಮತ್ತು ಇನ್ನೇನು ಮಾಡಿದ್ದೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಒಬ್ಬಟ್ಟಿಗೆ ಹಾಲು, ಇಷ್ಟೆಲ್ಲ ಮಾಡಿಕೊಂಡು ಮನೆಯವ್ರು ಹೇಳ್ತಾಯಿದ್ರು ಹಬ್ಬಕ್ಕೆ ರೆಡಿಯಾಗು ಅಂತ. ಇಷ್ಟು ಬಟ್ಟೆ ಕೊಡಿಸಿದ್ದೀನಿ, ರೆಡಿನೇ ಆಗಲಿಲ್ಲ ಅಂತ. ಒಂದು ಜೊತೆ ಬಟ್ಟೆ ಹಾಕ್ಕೊಂಡು ಹಾಗೆ ಒಂದು ಹೊರಗಡೆ ಬಂದು ನಿಂತ್ಕೊಂಡು ಇದು ಮಾಡ್ಕೊತಾ ಇದ್ದೆ ಅಷ್ಟೇನೆ. ಇದು ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ. Thank you.